ಎಲೆಚುಕ್ಕಿ ರೋಗ ಬರ್ಲಿಕ್ಕೆ ವಾತಾವರಣನೇ ಮೇನ್ ಕಾರಣನಾ ಅಥವಾ ವಾತಾವರಣದಿಂದನೇ ಬರುತ್ತಾ ಇದು? ಕೆಲವೊಂದಿಷ್ಟು ತಜ್ಞರು ಹೇಳ್ತಾರೆ ರಾಸಾಯನಿಕ ಗೊಬ್ಬರವನ್ನ ಬಳಸುವುದ್ರಿಂದ ಇಂಥ ರೋಗಗಳು ಬರುತ್ತೆ ಅಂತ. ಇದಕ್ಕೆ ನೀವು ಏನ್ ಹೇಳ್ತೀರಾ? ಎಲೆಚುಕ್ಕಿ ರೋಗವನ್ನ ತಡೆಯುವುದು ಹೇಗೆ? ತಡೆಗಟ್ಟುವ ವಿಧಾನ ಯಾವ ರೀತಿಯಾಗಿ ವಿಧಾನ? ಸರ್ಕಾರ ಕೃಷಿಕರಿಗೆ ಎಲೆಚುಕ್ಕಿ ರೋಗದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದೆಯಾ? ನಮಸ್ಕಾರ ವೀಕ್ಷಕರೇ, ನಾನು ನಾರಾಯಣ್ ಭಟ್, vijaya dhvaniಗೆ ಸ್ವಾಗತ. ಮಲೆನಾಡಿನ ಬೆಳೆಗಳಲ್ಲಿ ಪ್ರಮುಖವಾಗಿ ಅಡಿಕೆ ಬೆಳೆ ಪ್ರಮುಖವಾಗಿದೆ. ಆದ್ರೆ ಇಂದಿನ ಕಾಲಮಾನದಲ್ಲಿ ಏನಾಗ್ತಿದೆ ಕೇಳಿದ್ರೆ ಕೃಷಿಕರು ತುಂಬಾ ಹೆದರ್ತಾ ಇದ್ದಾರೆ. ಯಾಕಂದ್ರೆ ಎಲೆ ಚುಕ್ಕಿ ರೋಗ ಅನ್ನುವುದು ತುಂಬಾ ಕೃಷಿಕರಲ್ಲಿ ಕಾಡ್ತಾ ಇದೆ. ಇದರಿಂದ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮಗೆ ಕೊಡ್ಲಿಕ್ಕಿದ್ದಾರೆ ವಿಘ್ನೇಶ್ವರ್ ಭಟ್ ಹೊಸತೋಟ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಎಲೆ ಚುಕ್ಕಿ ರೋಗ ಅಂದ್ರೆ ಏನು?
ನಾವು ಎಲೆ ಚುಕ್ಕೆ ರೋಗ ಅಂತ ಈಗ ಹೊಸದಾಗಿ ಏನು ಪ್ರಚಾರದಲ್ಲಿದೆ. ಇದು ಈಗ ಸದ್ಯ ಬಂದಿರುವಂಥದ್ದಲ್ಲ, ಬಹಳ ಹಳೆಯ ಕಾಲದಿಂದನೂ ಈ ಎಲೆ ಚುಕ್ಕೆ ರೋಗ ಇದೆ. ಅದರೊಳಗೆ ಎರಡು ರೀತಿಯಾದಂತಹ ರೋಗಾಣುಗಳಿಂದ ಪ್ರಮುಖವಾಗಿ ಅಡಿಕೆಗೆ ಎಲೆ ಚುಕ್ಕೆ ರೋಗ ಬರ್ತಾ ಇದೆ. ಒಂದು ಪಿಲೋಸ್ಟಿಕಾ ಅಂತ ಒಂದು ರೋಗಾಣುವಿನಿಂದ ಬರ್ತದೆ, ಇನ್ನೊಂದು ಕೊಲೆಟ್ರೋಟ್ರೈಕಮ್ ಅನ್ನುವ ರೋಗಾಣುವಿನಿಂದ ಎಲೆ ಚುಕ್ಕೆ ರೋಗ ಬರ್ತದೆ. ಈ ಎರಡರಲ್ಲಿ ಪಿಲೋಸ್ಟಿಕಾ ಅನ್ನುವಂಥದ್ದು ಈ ಇಲ್ಲಿವರೆಗೆ ರೈತರಿಗೆ ಅಷ್ಟು ಅಪಾಯಕಾರಿ ರೋಗಾಣುವಾಗಿ ಪರಿಣಾಮವನ್ನು ಕೊಟ್ಟಿಲ್ಲ. ಆದರೆ ಈ ಕೊಲೆಟ್ರೋಟ್ರೈಕಮ್ ಅನ್ನುವ ರೋಗಾಣು ಯಾವ ತೋಟದಲ್ಲಿ ವ್ಯಾಪಿಸಿದರೆ ಆ ತೋಟದವರು ಬಹಳ ಕಂಗಾಲಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಎಲೆ ಚುಕ್ಕೆ ರೋಗದಲ್ಲಿ ಪ್ರಧಾನವಾಗಿರುವಂತಹ ಯಾವ ಎಲೆ ಚುಕ್ಕೆ ರೋಗ ಅನ್ನುವುದನ್ನು ಗುರುತಿಸಿಕೊಂಡು ನಾವು ಅದಕ್ಕೆ ಔಷಧೋಪಚಾರ ಇತ್ಯಾದಿಗಳನ್ನು ಮಾಡುವುದು ಒಳ್ಳೆಯದು. ನಾವು ರೈತರು ಆ ರೀತಿ ಅದರ ಬಗ್ಗೆ ಒಂದಿಷ್ಟು ಕಲ್ಪನೆಗಳನ್ನು ತೆಗೆದುಕೊಳ್ಳುವುದು ಬಹಳ ಉತ್ತಮ. ಹಾಗಾಗಿ ಎಲ್ಲ ಈಗ ಸೋಷಿಯಲ್ ಮೀಡಿಯಾ ಮೀಡಿಯಾಗಳಲ್ಲಿ ಎಲ್ಲ ಕಡೆಯಲ್ಲಿಯೂ ಎಲೆ ಚುಕ್ಕೆ ರೋಗದ ಬಗ್ಗೆ ಗೊ ಬಹಳಷ್ಟು ವಿಡಿಯೋಗಳು ಬಂದಿವೆ. ಹಾಗಾಗಿ ಕೊಲೆಟ್ರೋಟ್ರೈಕಮ್ ಅಂದರೆ ಯಾವುದು, ಯಾ ಪಿಲೋಸ್ಟಿಕಾ ಅಂದರೆ ಯಾವುದು ಅನ್ನುವುದನ್ನು ಗುರುತಿಸಿಕೊಂಡು ನಾವು ನಮ್ಮ ತೋಟದಲ್ಲಿ ಬಂದಿರುವಂತಹದ್ದು ಪಿಲೋಸ್ ಕೊಲೆಟ್ರೋಟ್ರೈಕಮ್ ರೋಗಾಣುವೇ ಅಂತಾದರೆ ನಾವು ಅದಕ್ಕೆ ಔಷಧೋಪಚಾರವನ್ನು ಖಂಡಿತವಾಗಿಯೂ ಮಾಡಲಿಕ್ಕೆ ಬೇಕಾಗ್ತದೆ.
ಎಲೆ ಚುಕ್ಕಿ ರೋಗ ಬರ್ಲಿಕ್ಕೆ ವಾತಾವರಣನೇ ಮೇನ್ ಕಾರಣನಾ ಅಥವಾ ವಾತಾವರಣದಿಂದನೇ ಬರುತ್ತಾ ಇದು?
ಇದಕ್ಕೆ ವಾತಾವರಣವೇ ಕಾರಣ ಅಂತ ನಾವು ನೇರವಾಗಿ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಮೊದಲಿನಿಂದನೂ ಈ ರೋಗ ಇತ್ತು. ವಾತಾವರಣದ ಅದಕ್ಕೆ ಬೇಕಾದಂತಹ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ಅದು ಈಗ ಅತಿ ವೇಗದಲ್ಲಿ ಹರಡ್ತಾ ಇದೆ. ಹಾಗಾಗಿ ವಾತಾವರಣದ ಕೊಡುಗೆ ಇದೆ. ಹಾಗಂತ ವಾತ್ ಈಗ ಬಂದಂತಹ ರೋಗವನ್ನ ನಾವು ನಿರ್ವಹಣೆ ಮಾಡದೆ ಹೋದ್ರೆ ನಮ್ಮ ತೋಟಗಳು ಸಾಯ್ಲಿಕ್ಕೆ ಶುರು ಆಗ್ತದೆ.
ಈ ಎಲೆಚುಕ್ಕಿ ರೋಗ ಒಂದು ಮರದಿಂದ ಒಂದು ಮರಕ್ಕೆ ಹರಡುತ್ತೆ ಗೊತ್ತುಂಟು, ಆದ್ರೆ ಮರದಕ್ಕೆ ಯಾವ ರೀತಿಯಾಗಿ ಬರುತ್ತೆ? ಸಣ್ಣ ಪ್ರಮಾಣದಿಂದ ಬರ್ತಾ ಹೋಗುತ್ತಾ ಅಥವಾ ದೊಡ್ಡ ಪ್ರಮಾಣದಿಂದ ಬರ್ತಾ ಹೋಗುತ್ತಾ? ಇದಕ್ಕೆ
ನಮ್ಮ ತೋಟದಲ್ಲಿ ಅದನ್ನ ನಾವು ಗುರುತಿಸ್ಬೇಕಿದ್ರೆ ಮೊದಲು ಸಣ್ಣ ಗಿಡಗಳಿಗೆ ಬರ್ತದೆ, ಆ ನಂತರದಲ್ಲಿ ಎರಡನೇ ಹಂತದ ಗಿಡಗಳಿಗೆ ಬರ್ತದೆ, ಆ ನಂತರದಲ್ಲಿ ಮೇಲಿನ ಗಿಡಗಳಿಗೆ ಬರ್ತದೆ ಸಾಮಾನ್ಯವಾಗಿ. ಹಾಗಾಗಿ ನಾವು ಮೊದಲನೇ ಹಂತದಲ್ಲಿ ತೋಟದಲ್ಲಿರುವಂತಹ ಸಣ್ಣ ಗಿಡಗಳಿಗೆ ಅದಿರುವಾಗಲೇ ಅದನ್ನ ನಿರ್ವಹಣೆ ಮಾಡುವುದಕ್ಕೆ ಪ್ರಯತ್ನವನ್ನು ಮಾಡಿಕೊಂಡ್ರೆ ಸ್ವಲ್ಪ ನಿ ಹರಡುವ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಬಹುದು.
ಎಲೆಚುಕ್ಕಿ ರೋಗವನ್ನ ತಡೆಯುವುದು ಹೇಗೆ? ತಡೆಗಟ್ಟುವ ವಿಧಾನ ಯಾವ ರೀತಿಯಾಗಿ ವಿಧಾನ ಇದೆ?
ನಾವು ಆ ತಜ್ಞರ ಮಾಹಿತಿ ಪ್ರಕಾರ ಆ ಕ ಈ ಎಲೆ ಚುಕ್ಕೆ ರೋಗದ ನಿರ್ವಹಣೆಯನ್ನು ಮಾಡಬೇಕಿದ್ರೆ ಮೊದಲನೆಯದಾಗಿ ಬಂದಂಥ ಗಿಡಗಳಿಗೆ ಔಷಧೋಪಚಾರವನ್ನು ಮಾಡುವಂತಹದ್ದು ಒಂದು ಕಡೆ ಆದರೆ, ಪೋಷಕಾಂಶಗಳ ನಿರ್ವಹಣೆಯನ್ನ ನಿರ್ವಹಿಸಿ ಆ ಗಿಡಗಳಿಗೆ ಆ ಏನು ಇಮ್ಯುನಿಟಿ ಪವರ್ ಬರುವ ರೀತಿಯಲ್ಲಿ ಗೊಬ್ಬರ ಮತ್ತು ನೀರು ಇತ್ಯಾದಿಗಳನ್ನೆಲ್ಲ ನಿರ್ವಹಣೆ ಮಾಡಿಕೊಂಡಾಗ, ಮತ್ತೆ ಪಿ ಎಚ್ ವ್ಯಾಲ್ಯೂ ಯಾವ ಭೂಮಿಯ ರಸಸಾರ ಏನಿದೆ ಅದು ಸರಿಯಾದ ಪ್ರಮಾಣದಲ್ಲಿ ಇಲ್ಲದೆ ಹೋದರೆ ಅದು ಈ ಗಿಡದಲ್ಲಿ ನಿಶಕ್ತಿ ಉಂಟಾಗಿ ಹೆಚ್ಚಾಗಿ ರೋಗಗಳು ಹರಡುವುದಕ್ಕೆ ಸಹಕಾರಿಯಾಗ್ತದೆ. ಹಾಗಾಗಿ ನಾವು ಈ ಎಲೆ ಚುಕ್ಕೆ ರೋಗದ ನಿರ್ವಹಣೆ ಅಂತಂದ್ರೆ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮತ್ತು ಭೂಮಿಯ ಮಣ್ಣಿನ ನಿರ್ವಹಣೆ, ಫಲವತ್ತ ಮಣ್ಣಿನ ಫಲವತ್ತತೆಯ ನಿರ್ವಹಣೆ ಎರಡನ್ನೂ ಸಹಿತ ವ್ಯವಸ್ಥಿತವಾಗಿ ಮಾಡ್ಕೊಳ್ಬೇಕಾದಂತಹದ್ದು ಅತ್ಯವಶ್ಯಕ ಅಂತ ತಿಳ್ಕೊಂಡಿದ್ದೇವೆ.
ಕೆಲವೊಂದಿಷ್ಟು ತಜ್ಞರು ಹೇಳ್ತಾರೆ ರಾಸಾಯನಿಕ ಗೊಬ್ಬರವನ್ನ ಬಳಸುವುದ್ರಿಂದ ಇಂಥ ರೋಗಗಳು ಬರುತ್ತೆ ಅಂತ, ಇದಕ್ಕೆ ನೀವು ಏನ್ ಹೇಳ್ತೀರಾ?
ಇದಕ್ಕೆ ವ್ಯವಸ್ಥಿತವಾದಂತಹ ಪುರಾವೆಗಳಿಲ್ಲ. ಯಾಕೆಂದ್ರೆ ನಾವು ಇಲ್ಲಿ ನಮ್ಮ ಊರಲ್ಲಿಯೇ ಅನೇಕ ತೋಟಗಳನ್ನು ನೋಡಿದ್ದೇವೆ. ಅವು ಒಂದು ಸಲವೂ ರಾಸಾಯನಿಕವನ್ನ ಬಳಸದೇ ಇರುವಂತಹ ತೋಟಗಳಲ್ಲಿ ವಿಪರೀತವಾದಂತಹ ಕ ಎಲೆ ಚುಕ್ಕೆ ರೋಗಗಳ ರೋಗಗಳು ಬಾಧಿಸಿದ್ದಾವೆ. ಒಂದು ಎಕರೆ ಜಾಗದಲ್ಲಿ ಇಪ್ಪತ್ತರಿಂದ ಮೂವತ್ತು ಗಿಡಗಳು ಸತ್ತು ಹೋಗಿದ್ದಾವೆ, ಯಾವ ಯಾವುದೇ ರೀತಿಯಾದಂತಹ ರಾಸಾಯನಿಕ ಬಳಸದೇ ಇರುವಂತಹ ಜಾಗದಲ್ಲಿ ಸಹಿತ. ಹಾಗಾಗಿದ್ದಕ್ಕೆ ಕೇವಲ ರಾಸಾಯನಿಕ ಬಳಸುವುದರಿಂದ ಮಾತ್ ಮಾತ್ ರೋಗ ಬರ್ತದೆ ಅಥವಾ ಅದನ್ನ ಬಳಸುವುದರ ಪರಿಣಾಮವಾಗಿ ಬರ್ತದೆ ಅಂತ ಹೇಳುವುದಕ್ಕೆ ಯಾವುದೇ ರೀತಿಯಾದಂತಹ ವೈಜ್ಞಾನಿಕವಾದಂತಹ ಆಧಾರಗಳು ಇಲ್ಲ. ಹಾಗ ಯಾವಾಗ ಗಿಡಗಳಿಗೆ ನಿಶಕ್ತಿ ಉಂಟಾಗ್ತದೆ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಇಲ್ ಇರುವುದಿಲ್ಲ, ಆಗ ಗಿಡಗಳು ರೋಗಗಳನ್ನ ತಡೆಯುವಂತಹ ಸಾಮರ್ಥ್ಯಗಳು ಗಿಡಗಳಿಗಿರುವುದಿಲ್ಲ. ಹಾಗಾಗಿ ಆ ರೀತಿಯ ರೋಗಗಳು ಅತಿ ವೇಗವಾಗಿ ಹರಡುವುದಕ್ಕೆ ಕಾರಣ ಆಗ್ತದೆ ಅಂತ ನಾವು ಅಂದ್ಕೊಳ್ಬಹುದು.
ಈಗ ಎಲೆಚುಕ್ಕಿ ರೋಗ ಬಂದಿದ್ದೆ ಗಿಡ ಒಂದೇ ಸಲ ನಾಶವಾಗತ್ತಾ ಅಥವಾ ಕಾಲಕ್ರಮೇಣ ನಾಶವಾಗತ್ತಾ ಹೋಗತ್ತಾ? ಈಗ ಸಪೋಸ್ ಒಂದ್ ವೇಳೆ ಈಗ ಬಂದ ತಕ್ಷಣ ಸತ್ತೋಗತ್ತಾ ಅಥವಾ ಈಗ ಕಾಲಕ್ರಮೇಣ ಒಂದು ಅದ್ರ ಹೆಡೆ ಆಗಿರ್ಬೋದು ಅಥವಾ ಉದುರ್ತಾ ಹೋಗಿ ಯಾವ ರೀತಿ ಆಗ್ತಾ ಹೋಗತ್ತಾ?
ಫಸ್ಟ್ ಮೊದಲನೇದಾಗಿ ಒಂದು ಎರಡು ಮೂರು ಎಲೆಗಳಿಗೆ ಬಂದಾಗ್ಲೇ ಅದಕ್ಕೆ ನಾವು ಒಂದಿಷ್ಟು ಈಗ ತಜ್ಞರು ಸಲಹೆ ಮಾಡಿದಂತಹ ಆ, ಬಹಳಷ್ಟು ಔಷಧಿಗಳಿದ್ದಾವೆ. ಅವುಗಳನ್ನ ಉಪಯೋಗಿಸಿಕೊಂಡು ಪ್ರೊಪೆಕೊನೋಜೋಲು, ಹೆಕ್ಸಕೊನೋಜೋಲ್ ಇತ್ಯಾದಿ ಅನೇಕ ಔಷಧಿಗಳು ಬಂದಿದ್ದಾವೆ. ಆ ಔಷಧಿಗಳನ್ನ ತಜ್ಞರ ಸಲಹೆಯನ್ನು ಪಡೆದುಕೊಂಡು ವ್ಯವಸ್ಥಿತವಾಗಿ ಬಳಸಬೇಕು. ಆ ಯಾಕೆಂದ್ರೆ ಈ ಆ, ಔಷಧಿಗಳ ವಿಷಯ ಬಂದಾಗ ತಜ್ಞರ ಸಲಹೆ ಇಲ್ಲದೇನೆ ನಾವು ಬಳಸುವುದು ಅಷ್ಟು ವ್ಯವ ಒಳ್ಳೆಯದಲ್ಲ. ಹಾಗಾಗಿ ನಾವು ಆ ಸಂದರ್ಭದಲ್ಲಿ ನಮ್ಮ ತೋಟಕ್ಕೆ ಬಂದಿದೆ ಅಂತಾದ್ರೆ ತಜ್ಞರನ್ನ ಕರೆಸಿ ಅಥವಾ ತಜ್ಞರ ಸೆಮಿನಾರ್ಗಳಿಗೆ ನಾವು ಹೋಗಿ ಅದನ್ನ ಸರಿಯಾಗಿ ತಿಳಿದುಕೊಂಡು ನಾವು ಬಳಸ್ಕೊಳ್ಬೇಕು. ಹಾಗೆ ಬಳಸ್ಕೊಂಡಾಗ ಅದರ ಔಷಧಿ ಸಿಂಪಡಣೆ ಇತ್ಯಾದಿಗಳನ್ನು ವ್ಯವಸ್ಥಿತವಾಗಿ ಮಾಡಿ ವ್ಯವಸ್ಥಿತವಾದಂತಹ ಪೋಷಕಾಂಶ ನಿರ್ವಹಣೆ ಮಾಡಿದ್ರೆ ಸಾಮಾನ್ಯವಾದಂತಹ ಕಂಟ್ರೋಲನ್ನು ತೆಗೆದುಕೊಳ್ಬಹುದು. ಅದು ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಯಾವಾಗಲೂ ಒಂದು ರೋ ರೋಗ ಬಂತು ಅಂತಂದ್ರೆ ಅದರ ಪೀಕ್ ಅವರ್ ಅಂತ ಒಂದು ಬರ್ತದೆ. ಅಲ್ಲಿಯವರೆಗೆ ನಾವು ನಮ್ಮ ತೋಟವನ್ನ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿಕೊಂಡು ಒಂದು ಹಂತದಲ್ಲಿ ಇಟ್ಟುಕೊಂಡ್ರೆ ಕೊನೆಗೆ ತಾನೇ ತಾನಾಗಿ ಕರೋನಾ ಹೇಗೆ ನಿರ್ಮೂಲನೆ ಆಯಿತೋ ಅದೇ ರೀತಿಯಲ್ಲಿ ಎಲೆ ಚುಕ್ಕೆ ರೋಗನು ಮುಂದೊಂದು ದಿನ ಕಡಿಮೆ ಆಗುವ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ನಾವು ಅಲ್ಲಿಯವರೆಗೆ ನಾವು ಸ್ಟೇಬಲ್ ಆಗಿರುವಂತಹ ವ್ಯವಸ್ಥೆಯನ್ನು ನಾವು ನಮ್ಮ ನಮ್ಮ ತೋಟಗಳಲ್ಲಿ ಮಾಡಿಕೊಳ್ಳುವಂತಹ ಅಗತ್ಯತೆ ಇದೆ ಅನಿಸ್ತದೆ.
ಇಲ್ಲಿನ ಕೃಷಿಕರು ಈ ರೋಗಕ್ಕೆ ಸ್ವಲ್ಪ ಹೆದರಿದಾರ?
ಹೌದು, ಹೆದರಿದ್ದಾರೆ. ಆದರೆ ಅದಕ್ಕೆ ಬೇಕಾದಂತಹ ಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ಅಷ್ಟಾಗಿ ಎಲ್ಲರೂ ಮನಸ್ಸು ಮಾಡಿಲ್ಲ. ಆದ ಕಾರಣದಿಂದ ನಮ್ಮ ತೋಟದಲ್ಲಿ ರೋಗ ಬಂದಿದೆ ಅಂತ ಗೊತ್ತಾಗುವುದು ಒಂದೋ ಎರಡೋ ಗಿಡಗಳು ಸತ್ತ ನಂತರದಲ್ಲಿ ಅವರಿಗೆ ಆ ಗೊತ್ತಾಗ್ತಾ ಇದೆ. ಹಾಗಾಗಿ ಕೃಷಿಕರು ತಮ್ಮ ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳದೆ ನಾವು ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿದ್ದಕ್ಕೆ ಪ್ರತಿಯೊಬ್ಬ ಕೃಷಿಕನು ಅದರ ಬಗ್ಗೆ ಆ, ಈ ಎಲೆ ಚುಕ್ಕೆ ರೋಗದ ಬಗ್ಗೆ ತಿಳಿದುಕೊಳ್ಳುವುದು, ಸರಿಯಾದಂತಹ ತಿಳುವಳಿಕೆಯನ್ನ ಪಡೆದುಕೊಂಡಾಗ ಮಾತ್ರ ಅದರ ನಿರ್ವಹಣೆ ಸಾಧ್ಯ ಆಗ್ತದೆ. ಮತ್ತೆ ಇದಕ್ಕೆ ಸಾಮೂಹಿಕವಾದಂತಹ ನಿರ್ವಹಣೆ ಬಂದಾಗ ಮಾತ್ರ ನಾವು ಒಂದು ತೋಟದ ಆ ಪಟ್ಟಿ ಅಂತ ಏನೇ ಒಂದು ತೋಟದ ಹ್ಮ್ ಸಮೂಹ ಇರ್ತದೆ, ಆ ಸಮೂಹದಿಂದ ಪೂರ್ತಿಯಾಗಿ ನಿರ್ಮೂಲನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಒಂದು ಸಮೂಹದ ಎಲ್ಲ ತೋಟಿಗರು ಸಹಿತ ಇದರ ಮ, ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ಆ ಮ್, ಪ ತೋಟದ ಮ್, ಪಕ್ಕದ ತೋಟದಲ್ಲಿ ಹಾಗೇ ರೋಗಾಣುಗಳು ಉಳಿದು ಬಿಟ್ರೆ ಈ ರೋಗಗಳು ಮತ್ತೆ ಪಸರಿಸುವುದಕ್ಕೆ ಸಾಧ್ಯ ಆ, ಶುರು ಆಗ್ತದೆ. ಹಾಗಾಗಿ ಸಮಗ್ರ ನಿರ್ವಹಣೆ ಹಾಗೂ ಸಾಮೂಹಿಕ ನಿರ್ವಹಣೆ ಎರಡೂ ಸಹಿತ ಈ ಎಲೆ ಚುಕ್ಕೆ ರೋಗದ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ ಅಂತ ನನಗನ್ನಿಸ್ತದೆ.
ಸರ್ಕಾರ ಕೃಷಿಕರಿಗೆ ಎಲೆ ಚುಕ್ಕಿ ರೋಗದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದೆಯಾ?
ಸ- ಸರ್ಕಾರ ಎಲೆ ಚುಕ್ಕೆ ರೋಗದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದೆ. ಅನೇಕ ಸೆಮಿನಾರ್ಗಳನ್ನ ಇಲ್ಲ ತೋಟಗಾರಿಕಾ ಇಲಾಖೆಯವರು ಎಲ್ಲರೂ ಸಹಿತ ಮಾಡಿದ್ದಾರೆ. ಆದರೆ ಆ, ಅದಕ್ಕೆ ಆ, ರೈತರು ಆ, ಅದ ತಮ್ಮ ಕಾಲ ಬುಡದಲ್ಲಿ ಬಂದಾಗ ಮಾತ್ರ ನಾವು ಸ್ಪಂದಿಸುವಂತಹ ಮ, ಮನಸ್ಥಿತಿಯಲ್ಲಿ ನಾವು ರೈತರು ಇರೋದ್ರಿಂದ ಆ, ಸ್ವಲ್ಪ ಮ್, ರೈತ ಎಲ್ಲ ರೈತರಿಗೂ ಅದರ ವ್ಯವಸ್ಥಿತವಾದಂತಹ ಜ್ಞಾನವನ್ನ ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿದ್ದಕ್ಕೆ ಆ, ಇದು ನಮ್ಮ ನಿರ್ವಹಣೆಯ ತಪ್ಪು ಸಹಿತ ಒಂದಿಷ್ಟು ರೋಗದ ಉಲ್ಬಣಕ್ಕೆ ಕಾರಣ ಆಗ್ತದೆ ಅಂತ ನನಗನ್ನಿಸ್ತಾ ಇದೆ.